ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕವಿತಾ ಸಂಪತ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ಬ್ರಾಹ್ಮಿ ಒಂದು ಆಯುರ್ವೇದಿಕ್ ಸಸ್ಯ. ಇದರ 7 ಉಪಯೋಗಗಳು ಇಂತಿವೆ. 30 ವರ್ಷ ದಾಟಿದಂತೆ ಮುಖದಲ್ಲಿ ಸುಕ್ಕು ಹಾಗೂ ಚರ್ಮದಲ್ಲಿ ವಯಸ್ಸಾದ ಗೆರೆಗಳು ಕಾಣಿಸಿಕೊಳ್ಳುತ್ತವೆ. ದೇಹಕ್ಕೆ ವಯಸ್ಸಾದಂತೆ ಉಂಟಾಗುವ ಇಂತಹ ಚಿಹ್ನೆಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ನಿಯಮಿತವಾದ ವ್ಯಾಯಾಮ ಹಾಗೂ ಕೆಲವು ಗಿಡಮೂಲಿಕೆಗಳ ಸಹಾಯದಿಂದ ವಯಸ್ಸಾದಂತೆ ತೋರುವ ಚಿಹ್ನೆಗಳನ್ನು ಮರೆಮಾಚಬಹುದು. ಅಂತಹ ಅದ್ಭುತ ಚಿಕಿತ್ಸೆ ನೀಡುವಂತಹ ಗಿಡಮೂಲಿಕೆ ಬ್ರಾಹ್ಮಿ ಎಲೆಯೂ ಒಂದು. ಬ್ರಾಹ್ಮಿಯಲ್ಲಿ ಅಮೈನೋ ಆಮ್ಲಗಳು, ಬೀಟಾ ಕ್ಯಾರೋಟಿನ್, ಕೊಬ್ಬಿನಾಮ್ಲ, ಫೈಟೋಕೆಮಿಕಲ್ಗಳು ಸೇರಿದಂತೆ ಅನೇಕ ಔಷಧೀಯ ಗುಣಗಳನ್ನು ಒಳಗೊಂಡಿದೆ. ಇದರಲ್ಲಿ ಇರುವ ಔಷಧೀಯ ಗುಣಗಳು ಉರಿಯೂತ ಕಡಿಮೆ ಮಾಡಿ ಗಾಯಗಳನ್ನು ಗುಣಪಡಿಸುತ್ತದೆ, ಹೊಸ ಕೋಶಗಳ ಬೆಳವಣಿಗೆಯನ್ನು ಉತ್ತೇಜಿಸುವುದು, ಕಲಜನ್ ನಿರ್ಮಿಸುವುದು ಹಾಗೂ ರಕ್ತಗಳ ಪರಿಚಲನೆಯನ್ನು ಸುಧಾರಿಸುವುದು. ಬ್ರಾಹ್ಮಿ ಎಲೆಯನ್ನು ಸರಸ್ವತಿ ಎಲೆ ಎಂದು ಕೂಡ ಕರೆಯಲಾಗುತ್ತದೆ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದರಿಂದ ಜ್ಞಾಪಕ ಶಕ್ತಿ ಹೆಚ್ಚು ಆಗುತ್ತದೆ. ನರರೋಗಗಳಿಗೆ ಇದು ದಿವ್ಯ ಔಷಧ ಎಂದು ಹೇಳಬಹುದು. ಪ್ರಪಂಚವು ಸಾಂಕ್ರಾಮಿಕ ರೋಗದ ಮೂಲಕ ಸಾಗುತ್ತಿದೆ. ಇದು ಜನರ ಮಾನಸಿಕ ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮ ಬೀರಿದೆ. ಒತ್ತಡವನ್ನು ನಿವಾರಿಸಲು ಮತ್ತು ಮೆದುಳಿನ ಕಾರ್ಯಗಳನ್ನು ಹೆಚ್ಚಿಸಲು ಅನೇಕ ಔಷಧಿಗಳು ಮತ್ತು ಚಿಕಿತ್ಸೆಗಳು ಲಭ್ಯವಿದೆ. ಅನುಗ್ರಹದ ಮೂಲಿಕೆ ಎಂದು ಕರೆಯಲ್ಪಡುವ ಬ್ರಾಹ್ಮಿ ಅಥವಾ ಬಾಕೋಪಾ ಮೊನರಿಯೋ ಸಾಂಪ್ರದಾಯಿಕ ಆಯುರ್ವೇದ ಔಷಧದಲ್ಲಿ ಒಂದು ಪ್ರಮುಖ ಸಸ್ಯವಾಗಿದೆ. ಬ್ರಾಹ್ಮಿ ಎಲೆಯನ್ನು ಸೇವಿಸುವುದರಿಂದ ನಮ್ಮ ಬುದ್ಧಿಶಕ್ತಿಯನ್ನು ಹೆಚ್ಚಿಸಬಹುದಾಗಿದೆ. ಬ್ರಾಹ್ಮಿ ಉತ್ತಮ ಕಲಿಕೆಯ ಸಾಮರ್ಥ್ಯವನ್ನು ಉತ್ತೇಜಿಸುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ಇದು ಮೆದುಳಿನ ಅರಿವಿನ ಕಾರ್ಯಗಳನ್ನು ಸುಧಾರಿಸುತ್ತದೆ ಮತ್ತು ಉತ್ತಮವಾಗಿ ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ಮನಸ್ಸಿನಲ್ಲಿ ಹೆಚ್ಚು ಚಿಂತೆಗಳು ಇದ್ದಾಗ ದಣಿದ ನಂತರವೂ ಉತ್ತಮ ನಿದ್ರೆ ಮಾಡುವುದು ಕಷ್ಟ. ಮನಸ್ಸನ್ನು ಶಾಂತಗೊಳಿಸುವ ಮತ್ತು ವಿಶ್ರಾಂತಿ ಮಾಡುವ ಮೂಲಕ ಗುಣಮಟ್ಟದ ನಿದ್ರೆ ಮಾಡಲು ಬ್ರಾಹ್ಮಿ ಸಹಾಯ ಮಾಡುತ್ತದೆ. ಬೆಳಗ್ಗೆ ಎದ್ದ ತಕ್ಷಣವೇ ಖಾಲಿ ಹೊಟ್ಟೆಯಲ್ಲಿ ಒಂದೇ ಒಂದು ಬ್ರಾಹ್ಮಿ ಎಲೆಯನ್ನು ಸೇವಿಸುವುದರಿಂದ ದೊಡ್ಡವರಿಗೆ ಆಗಲಿ ಚಿಕ್ಕವರಿಗೆ ಆಗಲಿ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.